Jetlag ಪ್ರಕರಣದಲ್ಲಿ ದಿನಕ್ಕೊಂದು ಟ್ವಿಸ್ಟ್ ಅಂಡ್ ಟರ್ನ್. ಪೊಲೀಸರ ಮೇಲಿನ ಕೋಪಕ್ಕೆ ಸುಳ್ಳು ಹೇಳಿದ್ರ ರಾಕ್ಲೈನ್. ಹೌದು, ಈಗೊಂದು ಪ್ರಶ್ನೆ ಶುರುವಾಗಿದೆ. jetlag ಪ್ರಕರಣ ದಿನಕ್ಕೊಂದು ಟ್ವಿಸ್ಟ್ ಅಂಡ್ ಟರ್ನ್ ಪಡೆದುಕೊಳ್ತಾ ಇದೆ. ಎರಡು ದಿನಗಳ ಹಿಂದೆಯಷ್ಟೇ ರಾಕ್ಲೈನ್ ವೆಂಕಟೇಶ್, ನಟ darshan ಸೇರಿದಂತೆ ಹಲವು ದಿಗ್ಗಜ ಸೆಲೆಬ್ರಿಟೀಸ್ ಪೊಲೀಸರ ವಿಚಾರಣೆ ಎದುರಿಸಿದ್ರು. ಪೊಲೀಸರು ಕೂಡ ಆ ದಿನ ಏನೆಲ್ಲ ಆಯ್ತು, ಪಾರ್ಟಿಯಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು, party ಮುಗಿಸಿ ಎಷ್ಟೊತ್ತಿಗೆ ಹೋದ್ರಿ, ಹೀಗೆ ಹತ್ತು ಹಲವು ಆಯಾಮಗಳಲ್ಲಿ ಪ್ರಶ್ನೆಗಳ ಸುರಿಮಳೆಯನ್ನ ಸುರಿಸಿದ್ರು. ಬಳಿಕ ಮಾಧ್ಯಮದ ಮುಂದೆ ಬಂದು ಮಾತನಾಡಿದ ನಿರ್ಮಾಪಕ ರಾಕ್ಲೈನ್ ಒಂದು ಮಾತನ್ನ ಹೇಳ್ತಾರೆ.
party ಮಾಡೇ ಇಲ್ಲ, party ಅಲ್ಲ ಅದು, ಊಟಕ್ಕೆ ರಿಕ್ವೆಸ್ಟ್ ಮಾಡಿ ಹೋಗಿದ್ದು ನಾವು. ಅಲ್ಲಿ ಹೋದಾಗ ಅಡುಗೆಯವರು, ಅಡುಗೆ ಬಡಿಸೋರು ಕಮ್ಮಿ ಇದ್ರಿಂದ ಅವ್ರು ಲೇಟ್ ಮಾಡಿದ್ರು. ಸೊ ಊಟ ಮಾಡ್ಕೊಂಡು ಹೋಗಿ ಅನ್ನೋದಕ್ಕೋಸ್ಕರ ಲೇಟ್ ಆಯಿತು. ಒಂದು ಗಂಟೆ ಮೇಲೆ ಡಿಲೇ ಆಗಿರೋದ್ರಿಂದ ನ್ಯಾಯ ನ್ಯಾಯಾಂಗದಲ್ಲಿ ಏನಿದೆ ನಾವು ತಲೆ ಬಾಗ್ತೀವಿ. ಅದಕ್ಕೆ ಎಕ್ಸೈಸ್ ವೈಲೇಷನ್ ಇದೆ, ಅಲ್ಲಾಗುತ್ತದು. ಯಾರು ಬಂದಿಲ್ಲ, ನಮ್ಮನ್ನ ಯಾರು ಬಂದು ಕೇಳಿಲ್ಲ, ಯಾರು ನಮ್ಗೆ ಯಾರು ಬಂದಿಲ್ಲ, ಯಾರು ಕರೆದಿಲ್ಲ, ಯಾರು ಕೇಳಲು ಇಲ್ಲ, ಯಾರು ಬಂದಿಲ್ಲ, ಯಾರು.
ವಿಚಾರಣೆ ಮುಗಿದ ಬಳಿಕ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಸಖತ್ ಮಾಸ್ ಸ್ಟೈಲ್ ನಲ್ಲಿ ಮಾತನಾಡ್ತಾರೆ. darshan ಅವರನ್ನ ಟಾರ್ಗೆಟ್ ಮಾಡಲಾಗ್ತಿದೆ, ಇದೇ ಮೊದಲ ಬಾರಿಗೆ ಗ್ರಾಹಕರಿಗೆ ನೋಟಿಸ್ ನೀಡಲಾಗಿದೆ ಅಂತ ಕಿಡಿಕಾರ್ತಾರೆ. ಹೀಗೆ ಮಾತನಾಡ್ತಾ ಮಾತನಾಡ್ತಾ ಅವತ್ತು ಪಬ್ ಬಳಿಗೆ ಪೊಲೀಸರು ಬಂದೇ ಇಲ್ಲ ಎಂಬ ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ಎಫ್ಐಆರ್ ನಲ್ಲಿ ಪೊಲೀಸರು ಪಬ್ಗೆ ಭೇಟಿ ಕೊಟ್ಟಿದ್ರು ಅಂತ ಉಲ್ಲೇಖ ಮಾಡಲಾಗಿದೆ. ಹೀಗಾಗಿ ರಾಕ್ಲೈನ್ ವೆಂಕಟೇಶ್ ಮಾಧ್ಯಮಗಳ ಮುಂದೆ ಹೇಳಿದ ಆ ಮಾತು ಇವತ್ತು ಸಾಕಷ್ಟು ಅನುಮಾನಗಳನ್ನ ಹುಟ್ಟುಹಾಕಿದೆ. ಎರಡೆರಡು ಬಾರಿ ಪಬ್ಗೆ ಭೇಟಿ ಕೊಟ್ಟಿದ್ದ ಪೊಲೀಸರು ಪೊಲೀಸರು ಬಂದಿದ್ರು, ಹೀಗೇಳಿದ್ರು ನಿರ್ಮಾಪಕರು. ಎಫ್ಐಆರ್ ನಲ್ಲಿ ಉಲ್ಲೇಖ ಆಗಿರುವಂತೆ ಅವತ್ತು ಅಂದ್ರೆ ಜನವರಿ ಮೂರನೇ ತಾರೀಕು ತಡರಾತ್ರಿ ಸುಬ್ರಹ್ಮಣ್ಯಪುರ ಪೊಲೀಸರು ಜೆಟ್ಲಾಗ್ಗೆ ಬಂದಲ್ಲ, ಎರಡೆರಡು ಬಾರಿ ಭೇಟಿ ಕೊಟ್ಟಿದ್ದಾರೆ ಎನ್ನಲಾಗ್ತಿದೆ. ಆ ಕುರಿತಂತೆ ಸಿಸಿಟಿವಿ ದೃಶ್ಯಗಳು ಕೂಡ ಲಭ್ಯವಾಗಿದೆ. ದೃಶ್ಯ ಒಂದು, ಸಮಯ ರಾತ್ರಿ ಹನ್ನೆರಡು ಗಂಟೆ ನಲವತ್ತು ನಿಮಿಷ.
ಪೊಲೀಸರು ಮೊದಲ ಬಾರಿಗೆ ಭೇಟಿ ಕೊಟ್ಟಾಗ latenight ಆಗಿತ್ತು, ಅಂದ್ರೆ ಮಧ್ಯರಾತ್ರಿ ಹನ್ನೆರಡು ಮುಕ್ಕಾಲಾಗಿತ್ತು. ಆ ವೇಳೆಗೆ ಪೊಲೀಸರು ಮೊದಲ ಬಾರಿಗೆ jetlag ಗೆ ಎಂಟ್ರಿ ಕೊಡ್ತಾರೆ. ಒಳಗೆ ಎಂಟ್ರಿ ಕೊಟ್ಟ ಪೊಲೀಸರು ಪಬ್ನ ಒಂದು ರೌಂಡ್ ಚೆಕ್ ಮಾಡಿ ಪರಿಶೀಲನೆ ಮಾಡ್ತಾರೆ. ಅಲ್ಲಿದ್ದ ಸ್ಟಾರ್ಸ್ನ ಕಂಡ ಪೊಲೀಸರು ಆ ಬಗ್ಗೆ ಪಬ್ನ ಸಿಬ್ಬಂದಿಗೂ ಪ್ರಶ್ನೆ ಮಾಡ್ತಾರೆ. ಹಿಂಗಂದ ಪೊಲೀಸರು ಇನ್ನುಳಿದ ಗ್ರಾಹಕರನ್ನ ಹೊರಕಳಿಸಿ ಪಬ್ನ ಕ್ಲೋಸ್ ಮಾಡಿಸಿದ್ರು. ಆ ವೇಳೆಗೆ ರಾಬರಿ ಆಗಿದೆ ಅಂತ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಕಾಲ್ ಬರುತ್ತೆ. ಹೀಗಾಗಿ ಮತ್ತೆ ಎರಡನೇ ಬಾರಿಗಲ್ಲಿಗೆ ತೆರಳ್ತಾರೆ. ದೃಶ್ಯ ಎರಡು, ಸಮಯ ರಾತ್ರಿ ಎರಡು ಗಂಟೆ ಐವತ್ತೊಂದು ನಿಮಿಷ. ಸೆಕೆಂಡ್ ಟೈಮ್ ಪೊಲೀಸರು jetlag ಹತ್ರ ಬಂದಾಗ ಒಂದಷ್ಟು ದೊಡ್ಡ ಕ್ರೌಡ್ ಸೃಷ್ಟಿಯಾಗ್ಬಿಟ್ಟಿರುತ್ತೆ. ಆ ವೇಳೆ ಅಲ್ಲಿ ಸೇರಿದ್ದ ಜನರನ್ನ ಕ್ಲಿಯರ್ ಮಾಡಿಸಿ ರೆಸ್ಟೋ ಬಾರ್ ಒಳಗೆ ಪೊಲೀಸರು ಎಂಟ್ರಿ ಕೊಡ್ತಾರೆ. ಹೇಳಿ ಹೋಗ್ದಿದ್ರು ಕ್ಲೋಸ್ ಮಾಡಿಲ್ಲ, ಜನ ಒಳಗ ಹಾಗೆ ಇದ್ದಾರೆ ಅಂತ ಕೇಳ್ತಾರೆ. ಕಾನೂನು ನಿಯಮ ಮೀರಿದ್ದೀರಾ, ಅದಕ್ಕೆ ಉತ್ತರಿಸಲೇಬೇಕಂತ ಎಚ್ಚರಿಸ್ತಾರೆ. ಕೊನೆಗೆ ಪೊಲೀಸ್ ನಿಯಮ ಉಲ್ಲಂಘನೆ ಹಾಗೂ ಅಬಕಾರಿ ನಿಯಮ ಆಕ್ಟ್ ಅಡಿ ಪ್ರಕರಣನೂ ದಾಖಲು ಮಾಡ್ತಾರೆ. jetlag ಮಾಲೀಕರಾದ ಶಶಿರೇಖಾ ಹಾಗೂ ಮ್ಯಾನೇಜರ್ ಪ್ರಶಾಂತ್ ವಿರುದ್ಧ ಎಫ್ಐಆರ್ ದಾಖಲಾಗುತ್ತೆ. ಅವತ್ತು ರಾತ್ರಿ jetlag ಬಳಿ ಅಷ್ಟೆಲ್ಲ ನಡೆದ್ರೂ ಪೊಲೀಸ್ ವಿಚಾರಣೆಗೆ ಬಂದಾಗ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಪೊಲೀಸರೇ ಬರ್ಲೇ ಇಲ್ಲ ಅಂತ ಸುಲಭವಾಗಿ ಹೇಳ್ಬಿಟ್ರು. ಪೊಲೀಸರು ಬಂದು ವಿಚಾರಣೆ ಮಾಡಿ ಹೋದ್ರು ಸ್ಪಾಟ್ಗೆ ಪೊಲೀಸ್ ಸಿಬ್ಬಂದಿ ಬರ್ಲಿಲ್ಲ ಅಂತ ರಾಕ್ಲೈನ್ ಹೇಳಿದ್ದೇಕೆ ಅನ್ನೋದು ಈಗ ಅನುಮಾನಕ್ಕೆ ಎಡೆ ಮಾಡಿಕೊಡ್ತಿದೆ. ಎನಿವೆ, ಕಾಟೇರ ಚಿತ್ರ ಗೆದ್ದ ಹಿನ್ನೆಲೆ ಊಟಕ್ಕೆಂದು ಹೋಗಿದ್ದ ಸೆಲೆಬ್ರಿಟಿಗಳಿಗೆ ನೋಟಿಸ್ ಕೊಟ್ಟಿದ್ದು ತಪ್ಪು ಅಂತ ಒಂದು ವಲಯದ ಚರ್ಚೆ ಆದ್ರೆ, ಪೊಲೀಸರು ವಿಸಿಟ್ ಮಾಡಿದ್ರು ರಾಕ್ಲೈನ್ ಯಾಕೆ ಸುಳ್ಳು ಹೇಳಿದ್ರು ಅನ್ನೋದು ಈಗ ಮತ್ತೊಂದು ಚರ್ಚೆಗೆ ಕಾರಣವಾಗ್ಬಿಟ್ಟಿದೆ.